ಸೂರ್ಯನ ಬಿಸಿಲನ್ನು ಸಹಿತ ನೋಡಲಿಕ್ಕೆ ಅವಕಾಶ ಮಾಡಿಕೊಡದೆ ಚಿತ್ರಹಿಂಸೆಯನ್ನು ನೀಡಿ ಆತನ ಸಾಯುವ ಸ್ಥಿತಿಗೆ ತರ್ತಾನೆ. ಅದಕ್ಕೆ ಹದಿನೈದು ನೂರ ಎಂಬತ್ತೈದರಿಂದ ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ಎರಡುನೂರ ಮೂವತ್ತೊಂಬತ್ತು ವರ್ಷಗಳ ಕಾಲಘಟ್ಟದಲ್ಲಿ ಹನ್ನೆರಡು ರಾಜರುಗಳ ಆಳ್ವಿಕೆಯನ್ನು ಮಾಡಿದ್ದಾರೆ. ಆ ಸಂಪಗಾಂವದಿಂದ ಕಿತ್ತೂರಿಗೆ ಏನು ಮಾಡ್ತಾರೆ ಅಂತಂದರೆ ಆಡಳಿತವನ್ನು ವರ್ಗಾವಣೆ ಮಾಡ್ತಾರೆ.
ಫಿರಂಗಿ ಅವರ ಎದೆ ಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಸೋತ್ವಿಯನ್ನ ಸೊಲ್ಲು ಕೇಳಕ ಕನ್ನಡಿಗರು ಕಾದ್ ಕುಂತಾರ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ.
ಕಿತ್ತೂರು ಇತಿಹಾಸ ಅಂದ ತಕ್ಷಣ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಸೂರ್ಯಮುಳುಗದ ಸಾಮ್ರಾಜ್ಯವನ್ನು ಸದೆ ಬಡಿದಿರ್ತಕ್ಕಂಥ ರಾಣಿ ಚೆನ್ನಮ್ಮಳ ಶೌರ್ಯ ಸಾಹಸ. ಈ ಇತಿಹಾ ಈ ಸಂಸ್ಥಾನದ ಇತಿಹಾಸವನ್ನು ನೋಡ್ತಾ ಹೋದಾಗೆ ಹದಿನೈದು ನೂರ ಎಂಬತ್ತೈದರಿಂದ ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ಎರಡುನೂರ ಮೂವತ್ತೊಂಬತ್ತು ವರ್ಷಗಳ ಕಾಲಘಟ್ಟದಲ್ಲಿ ಹನ್ನೆರಡು ರಾಜರುಗಳ ಆಳ್ವಿಕೆಯನ್ನು ಮಾಡಿದ್ದಾರೆ. ಆ ಹನ್ನೆರಡನೇ ರಾಜ ಶಿವಲಿಂಗ ರುದ್ರ ಸರ್ಜಾ ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಿಧನ ಆದ ನಂತರದಲ್ಲಿ ಒಂದು ಸಂದಿಗ್ಧತೆ ಬರ್ತದೆ. ಆ ಸಂದಿಗ್ಧತೆ ಬಂದಂಥ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಕಿತ್ತೂರು ಸಂಸ್ಥಾನದ ಆಡಳಿತವನ್ನು ನಡೆಸಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಾಗ್ತದೆ. ಬಹುಶಃ ಹದಿನೈದು ನೂರ ಎಂಬತ್ತೈದರಲ್ಲಿ ಹಿರೇಮಲ್ ಶೆಟ್ಟಿ ಮತ್ತು ಚಿಕ್ಕಮಲ್ ಶೆಟ್ಟಿ ಅಂತಕ್ಕಂಥ ಇಬ್ಬರು ಸಹೋದರರು ಕಿತ್ತೂರಿನ ಸಂಸ್ಥಾನದ ಸ್ಥಾಪಕರಾಗಿರ್ತಾರೆ. ಬಹುಶಃ ಹಿರೇಮಲ್ ಶೆಟ್ಟಿ ಮತ್ತು ಚಿಕ್ಕಮಲ್ ಶೆಟ್ಟಿ ಭಾಳಷ್ಟು ಜನ ತಿಳ್ಕೊಂಡಿದ್ದಾರೆ ಶಿವಮೊಗ್ಗ ಜಿಲ್ಲೆ ಸಾಗರದವರು ಅಂತೇಳಿ. ಆದರೆ ಶಿವಮೊಗ್ಗ ಜಿಲ್ಲೆ ಸಾಗರ ಕಿತ್ತೂರು ಸಂಸ್ಥಾನದ ಸ್ಥಾಪಕರ ಮೂಲ ಅಲ್ಲ. ಅದೇನಾಗಿದೆ ಅಂತಂದರೆ ಈ ಕಿತ್ತೂರು ಇತಿಹಾಸದ ಬಗ್ಗೆ ಸಂಸ್ಥಾನದ ಸ್ಥಾಪಕರ ಬಗೆಗೆ ಮೊದಲು ಬರೆದಿರ್ತಕ್ಕಂಥ ಒಬ್ಬ ಅಧಿಕಾರಿ ಹದಿನೆಂಟುನೂರ ಐವತ್ತೊಂದರಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಬರೀತಾನೆ. ಬರೆದಂಥ ಸಂದರ್ಭದಲ್ಲಿ ಕಿತ್ತೂರು ಸಂಸ್ಥಾನಿಗರ ಮೂಲ ಸಾಗರ ಸಗರನ ಅಂತ ಬರೀತಾರೆ. ಅದು ಎಸ್ ಎ ಇಂಗ್ಲೀಷ್ನಲ್ಲಿ ಬರೆದ್ರಿಂದ ಎಸ್ ಎ ಜಿ ಆರ್ ಅಂತ ಜಿ ಆರ್ ಅಂತ ಇರ್ತೈತೆ ಸಗರ. ಅದನ್ನು ಕನ್ನಡ ಇತಿ ಇತಿಹಾಸಕಾರರು ಸಾಗರ ಅಂತ ಓದ್ಬಿಟ್ಟು ಶಿವಮೊಗ್ಗ ಜಿಲ್ಲೆಯ ಸಾಗರ ಕಚ್ ಬಿಜಾಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕೃಷ್ಣ ಮತ್ತು ಭೀಮಾ ನದಿ ಮಧ್ಯದಲ್ಲಿ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಗರ ನಾಡು ಅಂತ ಒಂದಿತ್ತು. ಆ ಸಗರ ನಾಡಿನಲ್ಲಿ ಸಗರ ನಾಡಿನ ವ್ಯಕ್ದಿಂದ ಬಂದಿರತಕ್ಕಂಥ ಹಿರೇಮಲ್ ಶೆಟ್ಟಿ ಮತ್ತು ಚಿಕ್ಕಮಲ್ ಶೆಟ್ಟಿ ಸಹೋದರರು ಕಿತ್ತೂರಿನ ಇತಿಹಾಸ ಅದ ಸಂಸ್ಥಾನದ ಸ್ಥಾಪಕರು. ಹಾಗಾದರೆ ಇವ್ರಿಗೆ ಹೇಗಿದು ಬಂತು ಅಂತಂದರೆ ಕಿತ್ತೂರು ಬಿಜಾಪುರ ಸುಲ್ತಾನ್ನ ಗವರ್ನರ್ ಆಗಿರ್ತಕ್ಕಂಥ ಅಸದ್ ಖಾನ್ ಲಾರಿ ಅಂತಕ್ಕಂಥವನು ಹದಿನಾರನೇ ಅಂದರೆ ಹದಿನೈದು ನೂರ ಎಂಬತ್ತೈದರಲ್ಲಿನೇ ಆ ಬೆಳಗಾವಿಯಲ್ಲಿರ್ತಕ್ಕಂಥ ಕೋಟೆಯನ್ನು ಪುನರ್ನಿರ್ಮಾಣ ಮಾಡ್ತಿರ್ತಾನೆ, ಅಂದರೆ ಅದನ್ನು ಜೀರ್ಣೋದ್ಧಾರಗೊಳಿಸ್ತಿರ್ತಾರೆ. ಆ ಸಂದರ್ಭದಲ್ಲಿ ಆ ಆ ಅಸದ್ ಖಾನ್ ಲಾರಿಗೆ ಆ ಕೋಟೆಯನ್ನು ನವೀಕರಣ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಆ ವಸ್ತುಗಳನ್ನು ಪೂರೈಕೆ ಮಾಡಿರೋ ಕಾರಣಕ್ಕಾಗಿ ಅವರ ಸೇವೆಯನ್ನು ಮೆಚ್ಚಿಕೊಂಡು ಆ ಹುಬ್ಬಳ್ಳಿ ಪರಗಣ ಭಾಳಷ್ಟು ಜನ ಇತಿಹಾಸದಲ್ಲಿ ತಿಳ್ಕೊಂಡಿದ್ದಾರೆ. ಇವತ್ತು ದೊಡ್ಡ ಹುಬ್ಬಳ್ಳಿ ಪಟ್ಟಣ ಅಂತ ತಿಳ್ಕೊಂಡಿದ್ದಾರೆ. ಅಲ್ಲ, ಎಂ ಕೆ ಹುಬ್ಬಳ್ಳಿ ಅಂದ್ ಅಂದರೆ ಈ ಮಲಪ್ರಭಾ ನದಿ ದಂಡೆಗೆ ಹತ್ಕೊಂಡಿರ್ತಕ್ಕಂಥ ಎಂ ಕೆ ಹುಬ್ಬಳ್ಳಿಯನ್ನು ಕೊಡ್ತಾರೆ. ಇಲ್ಲಿಂದ ಇವರ ಆಡಳಿತ ಪ್ರಾರಂಭ ಆಗ್ತದೆ. ಈ ಇತಿಹಾಸದಲ್ಲಿ ಬರ್ತಕ್ಕಂಥ ಬಹಳಷ್ಟು ಪ್ರಮುಖ ರಾಜ ಅಲ್ಲಪ್ಪಗೌಡ ದೇಸಾಯಿ. ಅಲ್ಲಪ್ಪಗೌಡ ದೇಸಾಯಿ ಅಲ್ಲಪ್ಪಗೌಡ ದೇಸಾಯಿ ಹದಿನಾರುನೂರ ಅರವತ್ತರಿಂದ ಹದಿನಾರುನೂರ ತೊಂಬತ್ತೆರಡರವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಈತನ ಆಳ್ವಿಕೆ ಒಂದು ಪ್ರಮುಖ ಘಟ್ಟ ಅಂತಂದರೆ ಕಿತ್ತೂರಿನ ಆಡಳಿತದ ಮೂಲ ಕೇಂದ್ರ ಸಂಪಗಾವಿಯಾಗಿತ್ತು. ಈತನ ಅವಧಿಯಲ್ಲಿ ಏನಾಗ್ತದೆ ಅಂತಂದರೆ ಆ ಆಡಳಿತ ಕೇಂದ್ರ ಸಂಪಗಾಂವದಿಂದ ಕಿತ್ತೂರಿಗೆ ವರ್ಗಾವಣೆ ಆಗ್ತದೆ. ಅದಕ್ಕೆ ಇತಿಹಾಸದಲ್ಲಿ ಇತಿಹಾಸಕಾರರು ಬೇರೆ ಬೇರೆ ಕತೆ ಕಟ್ಟಿದ್ದಾರೆ. ಆದರೆ ಅದಕ್ಕೆ ವಾಸ್ತವ ಅಂತಂದರೆ ಔರಂಗಜೇಬನ ಮಗ ಈ ಉತ್ತರ ಕರ್ನಾಟಕದ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥ ಸಾಧ್ಯತೆ ನಿಚ್ಚಳವಾಗಿರೋದು ಖಾತ್ರಿಯಾಗಿರ್ತದೆ. ಹಾಗಾಗಿ ಸಂಸ್ಥಾನವನ್ನು ಒಂದು ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ಆ ಸಂಪಗಾಂವದಿಂದ ಕಿತ್ತೂರಿಗೆ ಏನು ಮಾಡ್ತಾರೆ ಅಂತಂದರೆ ಆಡಳಿತವನ್ನು ವರ್ಗಾವಣೆ ಮಾಡ್ತಾರೆ. ಇದಾದ ನಂತರದಲ್ಲಿ ಇದರಲ್ಲಿ ಬರ್ತಕ್ಕಂತಹ ಏಳನೇ ದೊರೆ ಮಾಳ್ವ ರುದ್ರ ಸರ್ಜಾ ಬಹಳಷ್ಟು ಪ್ರಮುಖ ಅಥವಾ ಒಂದು ರೋಚಕ ಪಾತ್ರ ಬರ್ತದೆ. ಆತ ತನ್ನ ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ ಉತ್ತರ ಭಾರತಕ್ಕೆ ಹೋದಂಥ ಸಂದರ್ಭದಲ್ಲಿ ಅನ್ಯ ಕೋಮಿನ ಯುವತಿಯವರನ್ನು ಪ್ರೀತಿಸಿ ಮದುವೆ ಆಗ ಕರ್ಕೊಂಬರ್ತಾನೆ. ಸಂಸ್ಥಾನದಲ್ಲಿ ಮದುವೆಗೆ ಆ ಮದುವೆನೂ ಆಗಿರ್ತಾನೆ. ಆದರೆ ಅಂಥ ಸಂದರ್ಭದಲ್ಲಿ ಸಂಸ್ಥಾನದಲ್ಲಿ ವಿರೋಧ ವ್ಯಕ್ತ ಆದಂತೆ ವಿರೋಧ ವ್ಯಕ್ತ ಆದಂಥ ಸಂದರ್ಭದಲ್ಲಿ ಆತನಿಗೂ ಆತನ ಸಹೋದರನಿಗೂ ಬಹಳಷ್ಟು ಸಂಘರ್ಷ ಆಗ್ತದೆ. ಹಾಗಾಗಿ ಆತ ಏನು ಮಾಡ್ಬಿಡ್ತಾನೆ, ಕಿತ್ತೂರು ಕೋವಿಂದ ದೂರದಲ್ಲಿರ್ತಕ್ಕಂತಹ ಆ ದೇಶನೂರಿನಲ್ಲಿ ಅವಳಿಗಾಗಿಯೇ ಒಂದು ಕೋಟೆ ಅಂದರೆ ಮಹಲನ್ನು ಕಟ್ಟಿಸಿ ಅದಕ್ಕೆ ನಿರಂಜನಿ ಮಹಲ್ ಅಂತಿಟ್ಟು ಅಲ್ಲಿಯೇ ಆತ ಏನು ಮಾಡ್ತಾನೆ, ತನ್ನ ಜೀವನದ ಬಹಳಷ್ಟು ಭಾಗವನ್ನು ಕಳೀತಾನೆ. ಇದು ಆದ ನಂತರದಲ್ಲಿ ಬರ್ತಕ್ಕಂಥ ಬಹಳಷ್ಟು ಪ್ರಮುಖ ರಾಜ ಅಂದರೆ ವೀರಪ್ಪ ದೇಸಾಯಿ. ಹದಿನೇಳುನೂರ ನಲವತ್ತೆಂಟರಿಂದ ಎಂಬತ್ತೆರಡರವರೆಗೆ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥನು. ಬಹುಶಃ ಬಹಳಷ್ಟು ಶೂರ ಆಗಿದ್ದ ಮತ್ತು ಅವತ್ತಿನ ರಾಜಕೀಯ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಪೇಶ್ವೆಗಳನ್ನು ಸೋಲಿಸಿರ್ತಕ್ಕಂಥ ಕಿತ್ತೂರಿನ ದೊರೆ. ಆದರೆ ದುರಂತ ಅಂತಂದರೆ ಆ ಚಿನಗಿ ಕೋವಾಡ್ ಕಾಲದಲ್ಲಿ ಪೇಶ್ವೆಗಳನ್ನು ಸೋಲಿಸ್ತಾರೆ. ನಂತರ ಗೋಕಾಕ್ ಕಾಳಗ ನಡೆದಂಥ ಸಂದರ್ಭದಲ್ಲಿ ವೀರಪ್ಪ ದೇಸಾಯಿಯನ್ನು ಬಂಧಿಸಿ ಮಿರಜ್ನಲ್ಲಿ ಮೂರು ವರ್ಷಗಳ ಕಾಲ ಅಕ್ರಮ ಬಂಧನದಲ್ಲಿಟ್ಟು ಆತನ ಸಾವಿಗೆ ಕಾರಣ ಆಗ್ತಾರೆ. ಇದಿಷ್ಟು ಇದಾದ ನಂತರದಲ್ಲಿ ಬರ್ತಕ್ಕಂಥ ಬಹಳಷ್ಟು ಪ್ರಮುಖ ರಾಜ ಅಥವಾ ಹಲವಾರು ಎಡರು ತೊಡರುಗಳನ್ನು ಎದುರಿಸಿರ್ತಕ್ಕಂಥ ರಾಜನಾಗಿರ್ತಕ್ಕಂತಹ ಮಲ್ಲಸರ್ಜ ದೇಸಾಯಿ. ಆ ಹದಿನೆಂಟುನೂರ ಎಪ್ಪತ್ತೆರಡರಿಂದ ಹದಿನೆಂಟುನೂರ ಹದಿನಾರರಿಗೆ ಒಟ್ಟು ಮೂವತ್ತಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಈತನ ಆಳ್ವಿಕೆಯ ಅವಧಿ ಯಾವಾಗಲೂ ಸಹಿತ ಎಲ್ಲ ರಾಜಕೀಯ ಶಕ್ತಿಗಳನ್ನು ಎದುರಿಸಿ ನಿಲ್ಲೋದ್ರಲ್ಲಿಯೇ ತನ್ನ ಆಡಳಿತದ ಬಹುಭಾಗವನ್ನು ಕಳೀತಾನೆ. ಈತ ಹದಿನೇಳುನೂರ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಅಧಿಕಾರಕ್ಕೆ ಬಂದಿರ್ತಾನೆ. ಹದಿನೆಂಟುನೂರ ಎಂಬತ್ತೈದರಲ್ಲಿ ಟಿಪ್ಪು ಸುಲ್ತಾನ್ ನವಲ್ಗುಂದ್ ಮತ್ತು ನರ್ಗುಂದದ ಮೇಲೆ ದಾಳಿ ಮಾಡಿಸ್ಕೊಂಡು ಅವನ ವಶಪಡಿಸ್ಕೊಂಡು ತಾನು ಮರಳಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾನೆ. ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆತನ ಸೇನಾಧಿಪತಿಗಳಾಗಿರ್ತಕ್ಕಂಥ ವೆಂಕಟರಂಗಯ್ಯ ಮತ್ತು ಬರಾಣುದ್ದೀನನ್ಗೆ ಏನು ಮಾಡ್ತಾನೆ ಅಂತಂದರೆ ಕಿತ್ತೂರು ಮೇಲೆ ದಾಳಿ ಮಾಡಿ ವಶಪಡಿಸ್ಕೊಂಡು ಬರ್ರಿ ಅಂದಂಥ ಸಂದರ್ಭದಲ್ಲಿ ಅವರು ಕಿತ್ತೂರು ಮೇಲೆ ಬಂದು ಇಲ್ಲಿ ಕೆಮ್ಮನ್ಮಡಿಯಲ್ಲಿ ಸುಮಾರು ದಿನಗಳ ಕಾಲ ಟೆಂಟ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಕಿತ್ತೂರಿನ ದಿವಾನ್ ಆಗಿರ್ತಕ್ಕಂತಹ ಗುರುನಾಥ್ ಮತ್ತು ತಿಮ್ಮಾಜಿ ಪಂತ್ ತಿಗಡಿ ಗ್ರಾಮದವರು ಇರ್ತಾರೆ. ಅವರಿಗೂ ಮತ್ತು ವೆಂಕಟರಂಗಯ್ಯನಿಗೂ ಒಂದು ಸಂಪರ್ಕ ಸಾಧಿಸಿ ಯುದ್ಧ ಆಗದಾಗೆ ಅವರಿಬ್ಬರ ಮಧ್ಯೆ ಮಾತುಕತೆ ಆಗ್ತದೆ. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ ಸೇನಾಧಿಪತಿಗಳಾಗಿರ್ತಕ್ಕಂಥ ವೆಂಕಟರಂಗಯ್ಯ ಮತ್ತು ಬರಾನುದ್ದೀನ್ ಖಾನ್, ಆ ಸಂದರ್ಭದಲ್ಲಿ ಮಲ್ಲಸರ್ಜ ದೇಸಾಯಿ, ಮಲ್ಲಸರ್ಜ ದೇಸಾಯಿ ಆಪ್ತನಾಗಿರ್ತಕ್ಕಂಥ ಮಡಿವಾಳಪ್ಪ ಕುಂಬಾರ್, ಕಿತ್ತೂರಿನ ದಿವಾನರಾಗಿರ್ತಕ್ಕಂಥ ಗುರುನಾಥ್ ಪಂತ್ ಮತ್ತು ಆತನ ಸಹೋದರನಾಗಿರ್ತಕ್ಕಂಥ ತಿಮ್ಮಾಜಿ ಪಂತ್ ಮತ್ತು ಸಂಸ್ಥಾನದಲ್ಲಿ ಇರ್ತಕ್ಕಂಥ ಸಣ್ಣ ಚೆನ್ನಬ ಚೆನ್ನಪ್ಪ ಅಂತ ಈ ಐದು ಮಂದಿಯನ್ನು ಅಪಹರಣ ಮಾಡಿಕೊಂಡು ಹೋಗ್ತಾನೆ. ಅದ್ರ ಬಗ್ಗೆ ದಾಖಲೆನಿದೆ. ಇದನ್ನೇ ಆಧಾರವಾಗಿಟ್ಟುಕೊಂಡು ಬಸವರಾಜ್ ಕಟ್ಟಿಮನಿಯವರು ಪೌರುಷ ಪರೀಕ್ಷೆ ಅಂತಕ್ಕಂಥ ಒಂದು ಕಾದಂಬರಿಯನ್ನು ಬರೆದಿದ್ದಂಥ ಬಹಳಷ್ಟು ರೋಚಕವಾಗಿರ್ತಕ್ಕಂಥ ಕಾದಂಬರಿ. ಚಾಣಾಕ್ಷನಾಗಿರ್ತಕ್ಕಂಥ ಮಲ್ಸರ್ಜ ದೇಸಾಯಿ ಹದಿನೇಳುನೂರ ಎಂಬತ್ತೈದರಿಂದ ಎಂಬತ್ತೆಂಟರವರೆಗೆ ಮೂರು ವರ್ಷಗಳ ಕಾಲ ಶ್ರೀರಂಗಪಟ್ಟಣದಲ್ಲಿದ್ದು ನಂತರ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾನೆ. ಯಾಕಂದರೆ ಯಾವುದೋ ಒಂದು ಕ್ಷಣದಲ್ಲಿ ಟಿಪ್ಪುನ ಸೈನ್ಯ ಮೈ ಮರೆತಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ ಅಂತಂದರೆ ತಪ್ಪಿಸ್ಕೊಂಡು ಶ್ರೀ ಕೊಯಮತ್ತೂರ್ಗೆ ಹೋಗ್ತಾನೆ. ಕೊಯಮತ್ತೂರ್ಗೆ ಯಾಕೆ ಹೋಗ್ತಾನೆ ಅಂದರೆ ಆವಾಗ ಕೊಯಮತ್ತೂರು ಬ್ರಿಟಿಷರ ಅಂಡರ್ ಇರುತ್ತೆ. ಕೊಯಮತ್ತೂರು ಬ್ರಿಟಿಷರ ಅಂಡರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಟಿಪ್ಪುನಿಗೂ ಮತ್ತು ಬ್ರಿಟಿಷರಿಗೂ ಆಗ ಆಗ್ತಿಲ್ಲ. Because seventeen eighty eight ಅಂತಂದರೆ ಮೂರನೇ ಆಂಗ್ಲೋ ಮರಾಠ ಯುದ್ಧದ ವೇದಿಕೆ ಅಥವಾ ಮನೋಭೂಮಿಕೆ ರೆಡಿಯಾಗಿರ್ತದೆ. ಹಾಗಾಗಿ ಟಿಪ್ಪುಗೆ ಮತ್ತೆ ನಾವು ಸೆರೆ ಸಿಕ್ಕರೆ ಬ್ರಿಟಿಷರ ಸಹಾಯ ಸಿಗ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ ಅವರು ಕೊಯಮತ್ತೂರ್ಗೆ ಹೋಗ್ತಾರೆ. ಕೊಯಮತ್ತೂರಿಂದ ಶ್ರೀಶೈಲಕ್ಕೆ ಬರ್ತಾರೆ. ಶ್ರೀಶೈಲದಿಂದ ಆ ಬಿಜಾಪುರಕ್ಕೆ ಬರ್ತಾನೆ. ಬಿಜಾಪುರದಿಂದ ಬಬಲೇಶ್ವರಕ್ಕೆ ಬರ್ತಾನೆ. ಬಬಲೇಶ್ವರ್ಗೆ ಯಾಕೆ ಬರ್ತಾನೆ ಅಂದರೆ ಮಲ್ಲಸರ್ಜ ದೇಸಾಯಿಯ ಮೊದಲ ಪತ್ನಿಯಾಗಿರ್ತಕ್ಕಂಥ ರಾಣಿ ರುದ್ರಮ್ಮನ ಅತ್ತೆಯ ಮನೆ ಬಿಜಾಪುರದ ಬಬಲೇಶ್ವರ ಆಗಿರ್ತದೆ. ಹಾಗಾಗಿ ಅಲ್ಲಿ ಹೋಗ್ತಾನೆ. ಅದಾದ ನಂತರದಲ್ಲಿ ಬಬಲೇಶ್ವರದಿಂದ ಬೈಲಹೊಂಗಲ, ಬೈಲೊಂಗಲದಿಂದ ಕಿತ್ತೂರಿಗೆ ಬಂದು ಮತ್ತೆ ಆಡಳಿತವನ್ನು ಪ್ರಾರಂಭ ಮಾಡ್ತಾನೆ. ಈ ಸಂದರ್ಭದಲ್ಲಿ ಹದಿನೆಂಟುನೂರ ನಾಲ್ಕರ ಎರಡರಲ್ಲಿ ಪೇಶ್ವೆ ಎರಡನೇ ಬಾಜಿರಾಯನಿಗೆ ಪಟ್ಟಾಭಿಷೇಕ ನಡೀತದೆ. ಅಂಥ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಿಂದ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂಥ ಆರ್ಥರ್ ವೆಲೆಸ್ಲಿ ಪುನಾಕ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ ಪೇಶ್ವೆ ಎರಡನೇ ಬಾಜಿರಾಯ ಪಟ್ಟಾಭಿಷೇಕದ ಹದಿನೆಂಟುನೂರ ನಾಲ್ಕರಲ್ಲಿ ಹೇಳ್ತಾನೆ, ಕಿತ್ತೂರು ಸಂಸ್ಥಾನದವರು ಬಹಳಷ್ಟು ಬಲಿಷ್ಠರಾಗ್ತಾ ಇದ್ದಾರೆ, ಅವರನ್ನು ವಶಪಡಿಸ್ಕೊಳ್ಳಿ. ಆ ಸಂದರ್ಭದಲ್ಲಿ ಆರ್ಥರ್ ವೆಲ್ಲಸ್ಲಿ ಒಂದು ಪತ್ರವನ್ನು ಮರಳಿ ಪೇಶ್ವೆ ಎರಡನೇ ರಾ ಬಾಜಿರಾಯನ್ಗೆ ಬರೀತಾನೆ. ಅದೇನು ಅಂತಂದರೆ ಬ್ರಿಟಿಷ್ ಸಂಸ್ಥಾನ, ಕಿತ್ತೂರು ಸಂಸ್ಥಾನ ಬಹಳ ಬಲಿಷ್ಠವಾಗಿದೆ, ಗುಡ್ಡಗಾಡಿನ ಅಂಚಿನಲ್ಲಿರ್ತಕ್ಕಂತಹ ಒಂದು ಸಂಸ್ಥಾನ, ಅವರ ಕ್ರಾಂತಿಕಾರಿಗಳಿದ್ದಾರೆ, ಅವರನ್ನು ನನಗೆ ಈ ಸಂದರ್ಭದಲ್ಲಿ ಎದುರಿಸಿ ನಿಲ್ಲುವಷ್ಟು ಆಗೋದಿಲ್ಲ ಅಂತಕ್ಕಂಥ ಒಂದು ಪತ್ರವನ್ನು ವೆಲ್ಲಸ್ಲಿ ಏನು ಬರೀತಾನಲ್ಲ, ಆ ಪತ್ರದ ಆಧಾರದ ಮೇಲೆ ಕಿತ್ತೂರು ಸಂಸ್ಥಾನದ ಸೈನಿಕರ ಶೌರ್ಯ ಸಾಹಸ ನಮ್ಗೆ ಗೊತ್ತಾಗ್ತದೆ. ಆ ನಂತರದಲ್ಲಿ ಹದಿನೆಂಟುನೂರ ಒಂಬತ್ತರಲ್ಲಿ ಪೇಶ್ವೆ ಮತ್ತು ಕಿತ್ತೂರಿನವ್ರಿಗೂ ಒಂದು ಒಪ್ಪಂದ ಆಗ್ತದೆ. ವಾರ್ಷಿಕ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳ ನಜರಾನವನ್ನು ಕೊಡೋದು, ಕಿತ್ತೂರಿನ ಆಂತರಿಕ ಸ್ವಾತಂತ್ರ್ಯ ಇರ್ತದೆ. ಅಂದರೆ ಆಂತರಿಕವಾಗಿ ಯಾವುದೇ ಡಿಸಿಷನ್ ತೆಗೆದುಕೊಳ್ಳೋಕ್ಕೆ ಕಿತ್ತೂರು ಸಂಸ್ಥಾನದವರು ಸ್ವಾತಂತ್ರ್ಯ ಇರ್ತಾರೆ.
ಆ ನಂತರದಲ್ಲಿ ಹದಿನೆಂಟುನೂರ ಹನ್ನೆರಡರಲ್ಲಿ ಪೇಶ್ವೆ ಎರಡನೇ ಬಾಜಿರಾಯ ದಕ್ಷಿಣ ಭಾರತದ ಪ್ರವಾಸ ಹೋಗ್ತಾನೆ. ಅವ್ರ ಮನೆ ದೇವರು ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂತಹ ಸೊಂಡೂರಿನ ಕಾರ್ತಿಕೇಯ ಸ್ವಾಮಿಯಾಗಿರ್ತದೆ. ಆ ದರ್ಶನಕ್ಕೆ ಹೋಗ್ತಾನೆ. ಆಗಿನ ಸಂದರ್ಭದಲ್ಲಿ ಪೇಶ್ವೆ ಅಂದರೆ ಭಾಳ ದೊಡ್ಡ ಸಂಸ್ಥಾನ. Because ಆಗಿನ ಸಂದರ್ಭದಲ್ಲಿ ಭಾರತದಲ್ಲಿರ್ತಕ್ಕಂಥ ಪೊಲಿಟಿಕಲ್ ಪವರ್ಸಲ್ಲಿ ಅದು ಒಂದು ಒಂದು ಬ್ರಿಟಿಷರು, ಇನ್ನೊಂದು ಹೈದರಾಬಾದಿನ ನಿಜಾಮ ಇದ್ದ, ಟೀಪು ಇದ್ದ, ಆ ಪೋರ್ಚುಗೀಸರಿದ್ದರು, ಇಂಗ್ಲೀಷರಿದ್ದರು, ಅದನ್ನು ಬಿಟ್ಟರೆ ಆ ಪೇಶ್ವೆ ಇದ್ದ. ಹೀಗಾಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅವ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಆತನಿಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟು ನಿನ್ನನ್ನು ರಾಜನನ್ನಾಗಿ ಒಪ್ಕೊಂಡಿದ್ದೀವಿ ಅಂತೇಳಿ ಅವ್ನಿಗೆ ಸರೆಂಡರ್ ಆಗ್ತಿರ್ತಾರೆ. ಆದರೆ ಹೋಗ್ತಕ್ಕಂಥ ಸಂದರ್ಭ ಬೈಲೊಂಗಲ್ಗೆ ಬರ್ತಾನೆ. ಆದ್ರೆ ಬೈಲೊಂಗಲ್ನಲ್ಲಿ ಇರ್ತಕ್ಕಂಥ ರಾ ಕಿತ್ತೂರಿನಲ್ಲಿ ಇರ್ತಕ್ಕಂಥ ರಾಜ ಮಲ್ಸರ್ಜ ದೇಸಾಯಿ ಅದನ್ನು ನಾನು ಹೋಗೋದಿಲ್ಲ, ಹೋಗಂಗಿಲ್ಲ. ನಂತರದಲ್ಲಿ ಹಾಗೆ ಹೋಗ್ತಾನೆ. ಮರಳಿ ಆತ ತನ್ನ ಪ್ರವಾಸವನ್ನು ಮುಗಿಸ್ಕೊಂಡು ಮರಳಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಮಲ್ಸರ್ಜನಿಗೆ ಒತ್ತಡ ಹಾಕ್ತಾರೆ. ಆತ ದೊಡ್ಡ ರಾಜನಿದ್ದಾನೆ, ದೊಡ್ಡ ಸಂಸ್ಥಾನದವನಿದ್ದಾನೆ, ಅವನನ್ನು ಎದುರು ಹಾಕ್ಕೋಬೇಡಿ, ಹೋಗಿ ಭೇಟಿ ಆಗ್ರಿ ಅಂತೇಳಿ ಭೇಟಿ ಆಗ್ಬೇಕಂತೇಳಿ ಒತ್ತಡ ಹಾಕಿದಂಥ ಸಂದರ್ಭದಲ್ಲಿ ಭೇಟಿ ಆಗಲಿಕ್ಕೆ ಇನ್ನೇನು ಬೈಲೊಂಗಲ್ಗೆ ಹೋಗ್ಬೇಕನ್ನುವಂಥ ಸಂದರ್ಭ ಪೇಶ್ವೆ ಎರಡನೇ ಬಾಜಿರಾಯ ಬಿಟ್ಟು ಮುಂದ್ಗಡೆ ಹೋಗ್ತಾನೆ. ಮುಂದ್ಗಡೆ ಹೋಗಿ ತನ್ನ ಅಧಿಕಾರಿಗಳಿಗೆ ಹೇಳ್ತಾನೆ, ಮಲ್ಸರ್ಜ ಬಂದರೆ ಪುನಃ ಕಳಿಸ್ರಿ ಅವನಂತೇಳಿ. ಹಾಗೆ ಪುನಃ ಆತ ಭೇಟಿ ಆಗಲಿಕ್ಕೆ ಹೋದಂಥ ಸಂದರ್ಭದಲ್ಲಿ, ಅಂದರೆ ಇದು ಯಡೂರು ಅಂತ ಹೇಳ್ತೇವೆ, ಯಡೂರು ವೀರಭದ್ರೇಶ್ವರ ಕ್ಷೇತ್ರ ಇದೆಲ್ಲ, ಅಂದರೆ ಅವಾಗ ಅದು ಪೇಶ್ವೆಗಳ ಅಂಡರ್ ಸೊಲಾಪುರ ಸಂಸ್ಥಾನದಲ್ಲಿತ್ತು, ಅದು ಬ್ರಿಟಿಷರ ಅಂಡ್ರಲ್ಲಿತ್ತು, ಪೇಶ್ವೆಗಳ ಅಂಡರ್ ಇರ್ತಿತ್ತು. ಅಲ್ಲಿ ಭೇಟಿಯಾಗಕ್ಕೆ ಹೋದಾಗ ಮಲ್ಸರ್ ದೇಸಾಯಿನ ಬಂಧಿಸಿ ಪುನಾದ ಮುದೋಳ್ಕರ್ ವಾಡಾದಲ್ಲಿ ಇಡ್ತಾರೆ. ಹದಿನೆಂಟುನೂರ ಹದಿಮೂರರಿಂದ ಹದಿನೆಂಟುನೂರ ಹದಿನಾರವರೆಗೆ ಮೂರು ವರ್ಷಗಳ ಕಾಲ ಅಕ್ಷರಶಃ ಸೂರ್ಯನ ಬಿಸಿಲನ್ನು ಸಹಿತ ನೋಡಲಿಕ್ಕೆ ಅವಕಾಶ ಮಾಡಿಕೊಡದೆ ಚಿತ್ರಹಿಂಸೆಯನ್ನು ನೀಡಿ ಆತನ ಸಾಯುವ ಸ್ಥಿತಿಗೆ ತರ್ತಾನೆ. ಅದಕ್ಕೆ ಕಾರಣೀಭೂತ ಯಾರಾಗಿರ್ತಾನೆ ಅಂದರೆ ಪೇಶ್ವೆ ಎರಡನೇ ಬಾಜಿರಾಯ ಆಗ್ತಾನೆ. ಹಾಗಾಗಿ ಪೇಶ್ವೆ ಎರಡನೇ ಬಾಜಿರಾಯ ಕಿತ್ತೂರು ಸಂಸ್ಥಾನವನ್ನು ಬಹಳಷ್ಟು ಕಾಡುತ್ತೆ. ಆ್ಯಕ್ಚುಲಿ ಕಿ ಬ್ರಿಟಿಷ್ ಕಿತ್ತೂರು ಸಂಸ್ಥಾನದ ವಿರೋಧಿಗಳು ಬ್ರಿಟಿಷರಿಗಿಂತ ಹೆಚ್ಚಾಗಿ ಪೇಶ್ವೆಗಳು, ಜಮಖಂಡಿಯ ಪಟವರ್ಧನರು, ತಾಸ್ಗಾಂವದ ಪಟವರ್ಧನರು, ಇವರೇ. ಇತಿಹಾಸದಲ್ಲಿ ಪೇಶ್ವೆಗಳ ಮೇಲೆ ಹೊಸ ಪೇಶ್ವೆ ಮತ್ತು ಕಿತ್ತೂರು ಸಂಶೋಧನೆ ಆಗಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಅಲ್ಲಿ ಭೇಟಿ ಆಗ್ಲಿಕ್ಕೆ ಹೋದಾಗ ಮೂರು ವರ್ಷ ಅಕ್ರಮ ಬಂಧನದಲ್ಲಿಟ್ಟು ಸೂರ್ಯನ ಬೆರಡು ನೆರಳನ್ನು ನೋಡಲಿಲ್ಲ ಅಂದರೆ ವಿಟಮಿನ್ ಡಿ ಕೊರತೆಯಿಂದ ಟಿ ಬಿ ರೋಗ ಬಂದು ಆತ ಇನ್ನೇನು ನನ್ನ ಸಂಸ್ಥಾನದಲ್ಲಿ ಸತ್ತರೆ ನನಗೆ ಕೆಟ್ಟ ಹೆಸರು ಬರ್ತದೆ ಅಂತ ಪೇಶ್ವೆ ಎರಡನೇ ಬಾಜಿರಾಯ ಏನು ಮಾಡ್ತಾನೆ ಅಂತಂದರೆ ಮಲ್ಲಸರ್ಜನ್ಗೆ ಈ ಕಿತ್ತೂರಿಗೆ ಮಾಹಿತಿಯನ್ನು ಕೊಟ್ಟು ಬರ್ಲಿಕ್ಕೆ ಹೇಳ್ತಾನೆ. ಇವರು ತಗೋ ಕರ್ಕೊಂಬರ್ಲಿಕ್ಕೆ ಒಂದು ಮೇನೆಯನ್ನು ತೊಗೊಂಡು ಅಂತ ಮೇನೆ ಒಳಗೆ ಹಾಕಿ ಕಳಿಸ್ತಾನೆ. ಅವಿನ್ನೇನು ಮೇನೆ ಒಳಗೆ ಹಾಕಿ ಕಳಿಸ್ತಕ್ಕಂಥ ಸಂದರ್ಭದಲ್ಲಿ ಗೋಕಾಕದ ಅರಬಾವಿಯಲ್ಲಿರ್ತಕ್ಕಂಥ ದುರ್ದಂಡೇಶ್ವರ ಮಠಕ್ಕೆ ಬಂದು ವಿಶ್ರಾಂತಿ ಮಾಡುವಂಥ ಸಂದರ್ಭದಲ್ಲಿ ಅಲ್ಲೇ ಪ್ರಾಣ ಒಂದು ಕಟ್ಟೆ ಮೇಲೆ ಬಿಡ್ತಾನೆ. ಅಲ್ಲಿ ಇವತ್ತಿಗೂ ಸಹಿತ ಒಂದು ಕಟ್ಟೆಯನ್ನು ಕಾಣ್ಬೋದು, ಮಲ್ಲಸರ್ಜ ಕಟ್ಟೆ ಅಂತೇಳಿ. ಅವ ಪ್ರಾಣ ಬಿಟ್ಟ ಜಾಗನೇ ಮಲ್ಲಸರ್ಜ ಕಟ್ಟೆ. ಹಾಗಾಗಿ ನಂತರ ಆವಾಗ ಅರಬಾವಿ ಮಠ ಕಿತ್ತೂರು ಸಂಸ್ಥಾನದ ವ್ಯಾಪ್ತಿಯಲ್ಲಿ ಬರ್ತಿರೋದಿಲ್ಲ. ಕಿತ್ತೂರು ಸಂಸ್ಥಾನದ ಕೊನೆಯ ವ್ಯಾಪ್ತಿ ಒನ್ನೂರಾಗಿತ್ತು. ಹಾಗಾಗಿ ಆತನ ಸಮಾಧಿ ಅಂತಂದು ಒನ್ನೂರಲ್ಲಿ ಮಾಡ್ತಾರೆ.
ಇವತ್ತಿಗೂ ಅದು ಹಾಳಾದ ಸ್ಥಿತಿಯಲ್ಲಿದೆ. ಆ ಅವನ ಸ್ಮಾರಕ, ಆತನ ನೆನಪಿಗೋಸ್ಕರ ಒಂದು ಸ್ಮಾರಕ ಅಂತ ಕಿತ್ತೂರಿನಲ್ಲಿ. ಸ್ಮಾರಕಕ್ಕೂ ಮತ್ತು ಸಮಾಧಿಗೂ ವ್ಯತ್ಯಾಸ ಇದೆ. ಆದರೆ ಇತಿಹಾಸಕಾರ ಏನು ಹೇಳ್ತಾರೆ, ಆತನ ಸಮಾಧಿ ಕಿತ್ತೂರಲ್ಲಿದೆ ಅಂತ ಹೇಳ್ತಾರೆ. ಸ್ಮಾರಕ ಅಂದರೆ ನೆನಪಿಗಾಗಿ ಮಾಡಿರ್ತಕ್ಕಂಥದ್ದು, ಸಮಾಧಿ ಅಂದರೆ ಶವವನ್ನು ಹೂತಿರ್ತಕ್ಕಂಥ ಸ್ಥಳ. ಹಾಗಾಗಿ ಸಮಾಧಿ ಅಲ್ಲಿರ್ತಕ್ಕಂಥದ್ದೇ ಸತ್ಯ. ಆತ ಆದ ನಂತರ ಸಂಸ್ಥಾನದಲ್ಲಿ ಮೂರು ಜನರ ಸಂದಿಗ್ಧತೆ ಬರ್ತದೆ. ರಾಣಿ ರುದ್ರಮ್ಮನಿಗೆ ಎರಡು ಮಕ್ಕಳು ಇರ್ತಾರೆ, ಬಾಪು ಸಾಹೇಬ ಮತ್ತು ವೀರಭದ್ರ ಸರ್ಜಾ. ಚೆನ್ನಮ್ಮನಿಗೊಬ್ಬ ಮಗ ಇರ್ತಾನೆ, ಶಿವಬಸವರಾಜ ಅಂತೇಳಿ. ಆವಾಗ ಚೆನ್ನಮ್ಮ ಎಲ್ಲ ದೃಷ್ಟಿಯಿಂದ ಚೆನ್ನಮ್ಮನ ಮಗ ಶಿವಬಸವರಾಜನೇ ಏಬಲ್ ಇರ್ತಾನೆ ಮತ್ತು ಹಿರಿಯನಾಗಿರ್ತಾನೆ. ಈ ಸಂದರ್ಭದಲ್ಲಿ ಆ ಹಿರಿಯನಾಗಿರ್ತಕ್ಕಂಥ ಶಿವಬಸವರಾಜನಿಗೆ ಚೆನ್ನಮ್ಮ ಪಟ್ಟ ಕಟ್ಬೋದಿತ್ತು. ಆದರೆ ಈ ಚೆನ್ನ ಇತಿಹಾಸದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಚೆನ್ನಮ್ಮನನ್ನು ಶೂರಳು ಅಂತ ಇದು ವರ್ಣಿಸಿದ್ವಿ. ಆದರೆ ಅವಳು ಮಹಾತ್ಯಾಗಿನೂ ಹೋದ. ಅಂಥ ಸಂದರ್ಭದಲ್ಲಿ ಭೈರವಿ ಕಂಕಣ ಅಂತ ಬರ್ತದೆ. ಭೈರವಿ ಕಂಕಣ ಅಂತಂದರೆ ಆ ಅಂದರೆ ಇವು ರಕ್ಷಾಬಂಧನ ದಿನ ರಾಖಿ ಏನು ಹೇಳ್ತಿಲ್ಲ, ಆ ರೀತಿ ಒಂದು ಸಂಪ್ರದಾಯ ಬರ್ತದೆ. ಆ ರಕ್ ಭೈರವಿ ಕಂಕಣವನ್ನು ಕಟ್ಕೊಂಡವರು ಯಾರೂ ಸಹಿತ ಕಿತ್ತೂರಿನ ರಾಜ ಆಗೋಂಗಿಲ್ಲ, ರಾಜನ ಅಂಗರಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸೋದು. ಹಾಗಾಗಿ ಚೆನ್ನಮ್ಮ ಏನು ಮಾಡಿಬಿಡ್ತಾಳೆ ಅಂತಂದರೆ ಮಲ್ಸರ್ಜ ದೇಸಾಯಿ ತೀರ್ಕೊಂಡ ತಕ್ಷಣ ಆ ಶಿವಲಿಂಗ ರುದ್ರ ಸರ್ಜ ಏನು ಮಾಡಿಬಿಡ್ತಾಳೆ ಅಂದರೆ ತನ್ನ ಮಗನಿಗೆ ಭೈರವಿ ಕಂಕಣವನ್ನು ಕಟ್ಟಿ ಆತನನ್ನು ಸೇನಾ ನಾಯಕನನ್ನಾಗಿ ಮಾಡಿ ತನ್ನ ಅಕ್ಕನಾಗಿರ್ತಕ್ಕಂಥ ರುದ್ರಮ್ಮನ ಮಗ ಶಿವಲಿಂಗ ರುದ್ರ ಸರ್ಜನಿಗೆ ಕಿತ್ತೂರಿನ ಪಟ್ಟ ಕಟ್ಟೋದ್ರಲ್ಲಿ ಅವಳೇ ನಿರ್ಣಾಯಕ ಪಾತ್ರ ಇರ್ತದೆ. ಹಾಗಾಗಿ ಒಂದು ಕಡೆಗೆ ಚೆನ್ನಮ್ಮ ಶೂರಳು ಹೌದು, ಇನ್ನೊಂದು ಕಡೆಗೆ ಸಂಸ್ಥಾನಕ್ಕೋಸ್ಕರ ತನ್ನ ಮಗನನ್ನು ದೂರ ಇರಿಸಿ ಅಕ್ಕನ ಮಗನಿಗೆ ಪಟ್ಟ ಕಟ್ಟಿರ್ತಕ್ಕಂಥ ತ್ಯಾಗಿಯೂ ಹೌದು. ಇದು ಆದ ನಂತರದಲ್ಲಿ ಮುಂದೆ ಶಿವಲಿಂಗ ರುದ್ರ ಸರ್ಜ ಹದಿನೆಂಟುನೂರ ಹದಿನಾರರಿಂದ ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ಆಡಳಿತವನ್ನು ಮಾಡ್ತಾನೆ. ಆತನ ಆಡಳಿತದಲ್ಲಿ ಯಾವುದೇ ದೊಡ್ಡ ಬೆಳವಣಿಗೆಗಳು ಆಗೋದಿಲ್ಲ. ಆತ ಸಂಗೀತ, ಸಾಹಿತ್ಯ ಇದರಲ್ಲೇ ಹೆಚ್ಚು ಆಸಕ್ತಿ ಇರ್ತದೆ. ಅವನಿಗೂ ಸಹಿತ ಟಿ ಬಿ ರೋಗ ಇರೋದ್ರಿಂದ ನಾನು ಬದುಕೋದಿಲ್ಲ ಅಂತ ಖಾತ್ರಿ ಇರ್ತದೆ. ಹಾಗಾಗಿ ಗೌಪ್ಯವಾಗಿ ಒಂದು ಮಕ್ಕಳಾಗಿರೋದಿಲ್ಲ. ಯಾಕಂದರೆ ಅವನಿಗೆ ಮದುವೆ ಆದಂಥ ಸಂದರ್ಭದಲ್ಲಿ ಅವನ ಹೆಂಡತಿ ವೀರಮ್ಮ, ಆ ಶಿವನಗುತ್ತಿ ದೇಸಾಯರ ಮಗಳು, ಕೇವಲ ಒಂಬತ್ತು ವರ್ಷ ಮೆಚೂರ್ಡ್ ಸಹಿತ ಆಗಿರೋದಿಲ್ಲ. ಅವ್ನು ಸಾಯುವಂಥ ಸನ್ನಿವೇಶ ಅಂದರೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಅವನ ಹೆಂಡತಿ ವೀರಮ್ಮಗೆ ಹನ್ನೊಂದು ವರ್ಷ, ಅವಳು ಮೆಚೂರ್ಡೂ ಆಗಿರೋದಿಲ್ಲ. ಹಾಗಾಗಿ ದತ್ತಕ್ಕೆ ತೆಗೆದುಕೊಳ್ಬೇಕು ಅಂತ ಕಿತ್ತೂರು ಸಂಸ್ಥಾನದ ಸೇನಾ ದಂಡನಾಯಕನಾಗಿರ್ತಕ್ಕಂಥ ಸರ್ದಾರ್ ಗುರುಸಿದ್ದಪ್ಪನಿಗೆ ಹೇಳ್ತಾರೆ. ಆವಾಗ ಆತ ಮಾಸಮರಡಿಯ ಬಾಳನಗೌಡನ ಮಗನನ್ನು ಶಿವಲಿಂಗಪ್ಪನನ್ನು ಕರ್ಕೊಂಬಂದು ಉರ್ಫ್ ಸವಾಯಿ ಮಲ್ಸರ್ಜ ಆತನಿಗೆ ಅಂತ ನಾಮಕರಣ ಮಾಡಿ ರಾಜಮುದ್ರೆ, ಲಾಂಛನ, ಉಂಗುರ ಎಲ್ಲ ಹಾಕಿ ಶಿವಲಿಂಗ ರುದ್ರ ಸರ್ಜ ಖುಷಿ ಪಡ್ತಾನೆ, ಇವನನ್ನೇ ನಾನು ದತ್ತಕ್ಕೆ ತೆಗೆದು. ಅದನ್ನು ಭಾಳ ಕೋರ್ ಟೀಮಲ್ಲಿ ಮಾಡ್ತಾರೆ, ಇಂಡೋರ್ ಆಗಿ ಮಾಡ್ತಾರೆ, ಬಹಿರಂಗವಾಗಿ ಮಾಡೋದಿಲ್ಲ. ಯಾಕಂದರೆ ಆ ಸಂದರ್ಭದಲ್ಲಿ ರಾಜನ ಮಕ್ಕಳಿಲ್ಲ, ನನ್ನ ಮಕ್ಕಳನ್ನು ದತ್ತಕ್ಕೆ ತೆಗೆದುಕೋಬೋದು ಅಂತೇಳಿ ಸಂಸ್ಥಾನಿಕರಲ್ಲಿ ಮತ್ತು ಸಂಬಂಧಿಕರಲ್ಲಿ ಕುತೂಹಲ ಇರ್ತದೆ. ಒಂದು ವೇಳೆ ಇದು ಹೊರಗಡೆಗೆ ಇವ್ರನ್ನ ತೆಗೆದುಕೊಳ್ಳೋದಿಲ್ಲ ಅಂದರೆ ಸಂಸ್ಥಾನದ ಆಡಳಿತಕ್ಕೆ ಕುತಂತ್ರ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ಗೌಪ್ಯವಾಗಿ ಹದಿನೆಂಟುನೂರ ಇಪ್ಪತ್ನಾಲ್ಕು ಜುಲೈ ತಿಂಗಳಕ್ಕಿಂತ ಮುಂಚೆನೇ ಇದನ್ನು ಮಾಡಿ ಮುಗಿಸಿರ್ತಾನೆ. ಇಲ್ಲಿ ಏನಾಗ್ತದೆ ಒಂದು ಹೇಳೋದು ಮರ್ತೆ, ಹದಿನೆಂಟುನೂರ ಹದಿನೆಂಟರಲ್ಲಿ ಚೆನ್ನಮ್ಮ ತನ್ನ ಮಗನಿಗೆ ಭೈರವಿ ಕಂಕಣ ಕಟ್ಟಿ ಕಟ್ಟಿದ್ರು ಅಂತ ಏನು ಹೇಳಿದ್ರಲ್ಲ, ಆ ಚೆನ್ನಮ್ಮನ ಮಗ ಏನಾಗ್ತಾನೆ ಅಂತಂದರೆ ಹದಿನೆಂಟುನೂರ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಭಾಗಿಯಾಗಿ ನಿಧನ ಆಗ್ತಾನೆ. ಎಲ್ಲಿ ಬೆಳಗಾವದಲ್ಲಿ ಕೋಟೆ ಇದೆಯಲ್ಲ, ಆ ಯುದ್ಧದಲ್ಲಿ ಭಾಗಿಯಾಗಿ ಆತ ನಿಧನ ಆಗ್ತಾನೆ. ಆತನನ್ನು ಕಿತ್ತೂರಿನ ಕಲ್ಮಠದಲ್ಲಿ ತನ್ನ ಸಮಾಧಿ ಮಾಡ್ತಾರೆ. ಆತನ ಹೆಸರಿನಲ್ಲಿ ಒಂದು ಕೆರೆಯನ್ನು ಕಟ್ತಾರೆ, ಅದು ಶಿವಬಸಪ್ಪನ ಕೆರೆ ಅಂತ ಇದೆ. ಹಾಗಾಗಿ ಅದೊಂದಾಗ್ತದೆ. ಹದಿನೆಂಟುನೂರ ಇಪ್ಪತ್ನಾಲ್ಕು ಜುಲೈನಲ್ಲಿ ಶಿವಲಿಂಗ ರುದ್ರಸರ್ಜ ನಾನು ನಿಧನ ಆಗೋದು ಖಾತ್ರಿ ಆದಾಗ ದತ್ತಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದನ್ನು ನಾನು ಬ್ರಿಟಿಷರಿಗೆ ತಿಳಿಸ್ಬೇಕಂತೇಳಿ ಧಾರವಾಡ ಜಿಲ್ಲಾಧಿ ಅವಾಗಿದ್ದ ಧಾರವಾಡ ಜಿಲ್ಲಾಧಿಕಾರಿ ವ್ಯಾಪ್ತಿಯೊಳಗಿತ್ತು. ಅವತ್ತು ನೀವೊಂದು ಗಮನಿಸ್ಕೋಬೇಕು, ಇವತ್ತು ಧಾರವಾಡ ಜಿಲ್ಲೆ ಅಂದರೆ ಕೇವಲ ಇವತ್ತಿನ ಧಾರವಾಡ ಅಲ್ಲ, ಇವತ್ತಿನ ಧಾರವಾಡ, ಗದಗ, ಹಾವೇರಿ, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಕಾರವಾರ, ಸಿರ್ಸಿ ಇಷ್ಟು ಜಿಲ್ಲೆಗಳು ಸೇರಿ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಜಿಲ್ಲೆ ಇತ್ತು. ಹಾಗಾಗಿ ಆತ ಏನು ಮಾಡ್ತಾನೆ ಅಂತಂದರೆ ಪತ್ರ ಬರೀತಾನೆ. ಬಟ್ ಪತ್ರ ಬರೆದು ಅದನ್ನು ಪೋಸ್ಟ್ ಮಾಡೋದಿಲ್ಲ. ಪತ್ರ ಬರೆದಿದ್ದೆ ಅವತ್ತು ಹದಿನೆಂಟುನೂರ ಇಪ್ಪತ್ನಾಲ್ಕು ಜುಲೈ ಹತ್ತರಂದು ಪೋಸ್ಟ್ ಮಾಡೋದಿಲ್ಲ. ಯಾಕೆ ಪೋಸ್ಟ್ ಮಾಡೋದಿಲ್ಲ? ಮತ್ತು ಆತನ ಆರೋಗ್ಯದಲ್ಲಿ ಚೇತರಿಕೆ ಬರ್ತದೆ, ಮತ್ತು ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಾಗ ಆತ ಏನು ಮಾಡ್ತಾನೆ ಅಂದರೆ ಅದನ್ನು ಪೋಸ್ಟ್ ಮಾಡೋದಿಲ್ಲ. ಮತ್ತು ಮುಂದೆ ಏನಾಗ್ತದೆ ಅಂತಂದರೆ ಆ ಪತ್ರ ಜುಲೈ ಹತ್ತರಂದು ಪತ್ರ ಬರ್ತೇನೆ, ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಪತ್ರ ರವಾನೆ ಆಗೋಕ್ಕಿಂತ ಮುಂಚೆ ಅಂದರೆ ಸ ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಬೆಳಗಿನ ನಾಲ್ಕು ಗಂಟೆಗೆ ಆತ ನಿಧನ ಆಗ್ತಾನೆ. ಹಾಗಾಗಿ ಖಾತ್ರಿಯಾಗಿ ಎಲ್ಲ ಸಂಸ್ಥಾನದವ್ರನ್ನ ಕರೆದು ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ದತ್ತಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಮಾಸ್ಮಡಿಯ ಬಾಳನಗೌಡನ ಮಗ ಶಿವಲಿಂಗಪ್ಪನನ್ನು ಮತ್ತೊಮ್ಮೆ ಬಹಿರಂಗವಾಗಿ ದತ್ತಕ ಪ್ರಕ್ರಿಯೆ ಸೆಪ್ಟೆಂಬರ್ ಹತ್ತನೇ ತಾರೀಕಿನಂದು ಮುಗಿಸಿ ಹನ್ನೊಂದನೇ ತಾರೀಕು ನಾಲ್ಕು ಗಂಟೆಗೆ ಡೆತ್ ಆಗ್ತಾನೆ. ಡೆತ್ ಆದಂಥ ಸಂದರ್ಭದಲ್ಲಿ ಆತನ ಅಂತ್ಯಕ್ರಿಯೆ ಮುಗಿಸ್ತಾರೆ, ಇದು ಮಾಡ್ತಾರೆ. ಮಾರನೇ ದಿನ ಆತ ಜುಲೈ ಹತ್ತರಂದು ಬರೆದಿರ್ತಕ್ಕಂಥ ಪತ್ರವನ್ನು ಇವನು ಕೊಡ್ಲಿಕ್ಕೆ ಹೋಗ್ತಾರೆ. ಯಾರಿಗೆ? ತ್ಯಾಕ್ರೆಗೆ ಮುಟ್ಟಿಸ್ಲಿಕ್ಕೆ ಕೊನ್ನೂರು ಮಲ್ಲಪ್ಪ ಮತ್ತು ಇನ್ನೊಬ್ರು ಹೋಗ್ತಾರೆ. ಆ ಸಂದರ್ಭದಲ್ಲಿ ತ್ಯಾಕ್ರೆ ಆ ಪತ್ರವನ್ನು ನೋಡಿ ಒಂದಿಷ್ಟು ಪ್ರಶ್ನೆಗಳನ್ನು ಮಾಡ್ತಾನೆ. ಇದರಲ್ಲಿ ಜುಲೈ ಹತ್ತರಂತ ಪತ್ರ ಇದೆ, ಸಹಿ ಸ್ಪಷ್ಟವಾಗಿಲ್ಲ, ರಾಜ ನಿಧನ ಆಗಿದ್ದಾನಂತ ಹೇಳ್ತಾ ಇದ್ದೀರಿ, ಹಾಗಾಗಿ ರಾಜ ನಿಧನ ಆದಮೇಲೆ ಇದು ಬರೆದಿರ್ತಕ್ಕಂಥ ಪತ್ರ ಇರ್ಬೋದು, ಅಥವಾ ರಾಜ ನಿಧನ ಆದಮೇಲೆ ಆತನ ಆ ಹೆಬ್ಬೆಟ್ಟನ್ನು ಒತ್ತಿಸಿರ್ಬೋದು, ಅಥವಾ ರಾಜ್ಯ ಪ್ರಜ್ಞೆಯನ್ನು ಕಳ್ಕೊಂಡ ನಂತರದಲ್ಲಿ ಇದೆಲ್ಲ ಮಾಡಿದ್ದೀರಿ, ಹಾಗಾಗಿ ಇದು ದತ್ತಕವನ್ನು ಮಾನ್ಯ ಮಾಡೋದಿಲ್ಲ ಅಂಥೇಳಿ ತ್ಯಾಕ್ರೆ ಅಪೋಸ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಏನಿರ್ತದೆ ಅಂದರೆ ಹದಿನೆಂಟುನೂರ ಹದಿನೆಂಟರಲ್ಲಿ ಒಂದು ಒಪ್ಪಂದ ಆಗಿರ್ತದೆ ಕ್ರಿಜಿ ಬ್ರಿಟಿಷರಿಗೂ ಮತ್ತು ಕಿತ್ತೂರಿನವ್ರಿಗೂ. ಅದನ್ನು ಕಿತ್ತೂರಿನವರು ಖಾನಾಪುರ ಒಪ್ಪಂದ ಅಂತ ಕರೀತಾರೆ, ಬ್ರಿಟಿಷರು ಅದನ್ನು ಮನ್ರೋ ಒಪ್ಪಂದ ಅಂತ ಕರೀತಾರೆ. ಆ ಪ್ರಕಾರ ಹ ಅಂದರೆ ಹದಿನೆಂಟುನೂರ ಹದಿನೆಂಟರಲ್ಲಿ ಥರ್ಡ್ ಆಂಗ್ಲೋ ಮರಾಠ ವಾರಾಗಿ ಪೇಶ್ವೆಗಳು ಸಂಪೂರ್ಣ ನಾಶ ಹೊಂದ್ತಾರೆ. ನಾಶ ಹೊಂದಿದ ನಂತರ ಈ ಸ ಇದು ಮುಂಬೈ ಕರ್ನಾಟಕ ಎಲ್ಲ ಬ್ರಿಟಿಷರ ಕಂಟ್ರೋಲಿಗೆ ಬರೋದ್ರಿಂದ ಹೊಸ ಒಪ್ಪಂದ ಆಗ್ತದೆ. ಆ ಹೊಸ ಒಪ್ಪಂದದ ಪ್ರಕಾರ ನಿಯಮಾವಳಿ ಏನಿರ್ತದೆ ಅಂದರೆ ಹದಿನೆಂಟುನೂರ ಒಂಬತ್ತರಲ್ಲಿ ಪೇಶ್ವೆಗಳಿಗೂ ಮತ್ತು ಕಿತ್ತೂರಿನವ್ರಿಗೂ ಒಂದು ಒಪ್ಪಂದ ಆಗಿ ಏನು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಜರಾನವನ್ನು ಕೊಡೋದಿತ್ತಲ್ಲ ಅದನ್ನು ಕೊಡ್ತಾ ಹೋಗಬೇಕು ಮತ್ತು ಬ್ರಿಟಿಷರಿಗೆ ವಿಧೇಯರಾಗಿದ್ದರೆ ನಾವು ನಿಮ್ಮ ಆಂತರಿಕ ಸ್ವಾತಂತ್ರ್ಯವನ್ನು ಮಾನ್ಯ ಮಾಡ್ತೀವಿ ಅಂತಕ್ಕಂಥದ್ದು ಹದಿನೆಂಟುನೂರ ಹದಿನೆಂಟರ ಮನ್ರೋ ಒಪ್ಪಂದ ಇತ್ತು. ಅಲ್ಲಿ ಒಂದು ವಿಷಯ ಏನು ಬರ್ತದೆ, ಖಾನಾಪುರನ ಬಿಟ್ಕೊಡ್ಬೇಕಂತೇಳಿ ಬ್ರಿಟಿಷರು ಹೇಳ್ತಾರೆ. ಯಾಕೆ ಬಿಟ್ಕೊಡ್ಬೇಕು ಅಂತಂದರೆ ಖಾನಾಪುರ ದಾಟಿದರೆ ಗೋವಾ ಬರ್ತದೆ. ಆ ಗೋವಾದಲ್ಲಿ ಬ್ರಿಟಿಷರಿಗೆ ಒಂದು ಹೆದ ಒಂದು ಬೇರೆ ಫೋರ್ಸ್ ಇತ್ತಲ್ಲಿ, ಪೋರ್ಚುಗೀಸರು ಇರೋದ್ರಿಂದ ಅವರು ಮುಂಬೈ ಕರ್ನಾಟಕವನ್ನು ಎಂಟ್ರಿ ಆಗಲಿಕ್ಕೆ ಅತ್ಯಂತ ಸರಳ ಮಾರ್ಗ ಯಾವುದಾಗಿತ್ತು ಅಂತಂದರೆ ಖಾನಾಪುರ ಥ್ರೂ ಕಿತ್ತೂರು. ಹಾಗಾಗಿ ಕಿತ್ತೂರಿನವರು ಬ್ರಿಟಿಷ್ ಕಾ ಗೋವಾದಲ್ಲಿರ್ತಕ್ಕಂಥ ಪೋರ್ಚುಗೀಸರ ಜೊತೆ ಕೈ ಜೋಡಿಸಿದ್ರೆ ಮತ್ತೆ ಬ್ರಿಟಿಷರು ಆತಂಕವನ್ನು ಎದುರಿಸಬೇಕಾಗ್ತದೆ ಅಂತೇಳಿ ಅದನ್ನು ಖಾನಾಪುರವನ್ನು ಕೈವಶ ಮಾಡಿಕೊಂಡು ಅಲ್ಲಿ ಮಿಲಿಟ್ರಿ ಟ್ರೈನಿಂಗ್ ಸ್ಕೂಲ್ ಮಾಡಬೇಕಂತ ಕಂಡೀಷನ್ ಹಾಕ್ತಾರೆ. ಒಲ್ಲದ ಮನಸ್ಸಿನಿಂದ ರಾಣಿ ಚೆನ್ನಮ್ಮ ಅದನ್ನು ಬಿಟ್ಕೊಡ್ತಾಳೆ. ಇದೇ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳಲಿಕ್ಕೆ ಕಾರಣ. ಆ ಸಂದರ್ಭದಲ್ಲಿ ಪತ್ರ ಮುಟ್ಟಿಸ್ಲಿಕ್ಕೆ ಹೋಗಿರ್ತಕ್ಕಂಥ ಪತ್ರದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನೋಡಿ, ಇವೆಲ್ಲ ಇಷ್ಟೆಲ್ಲ ಸಮಸ್ಯೆಗಳಿದ್ದಾವೆ, ರಾಜ ನಿಧನ ಆದಮೇಲೆ ಅಥವಾ ಪ್ರಜ್ಞೆ ಕಳ್ಕೊಂಡ್ಮೇಲೆ ಬರೆದಿದ್ದು ಇದ್ದಾವೆ, ಇದನ್ನು ನಾವು ಒಪ್ಪೋದಿಲ್ಲ ಅಂತೇಳಿ ಆತ ಏನು ಮಾಡ್ತಾನೆ, ಎಚ್ ಜಿ ಬೆಲ್ ಅಂತೇಳಿ ಧಾರವಾಡ ಡಿಸ್ಟಿಕ್ಕಿನ ಡಿಸ್ಟಿಕ್ ಸರ್ಜನ್ ಇರ್ತಾನೆ, ಆತನ ಕಳಿಸ್ತಾನೆ. ಆತನು ಬಂದು ರಿಪೋರ್ಟ್ ಮಾಡ್ತಾನೆ. ಅವನು ಬಂದು ಈ ಖಜಾನೆ ಸೀಲ್ ಮಾಡಿ ಕೋಟೆ ಕಾವಲಿಕ್ಕೆ ಸೈನಿಕ ಇಟ್ಟು ಹೋಗ್ತಾರೆ. ಅವಾಗ ದಿನದ ಸಂಸ್ಥಾನದ ಖರ್ಚಿರ್ತದೆ, ಹೀಗಾಗಿ ಕಷ್ಟ ಆಗ್ತದೆ. ದತ್ತಕ್ಕೆ ತೆಗೆದುಕೊಂಡು ಮಗನನ್ನು ಸಂಸ್ಥಾನ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಆ ಭಾಳ ಕುತಿಗೆ ಬರ್ತದೆ. ಅಂಥ ಸಂದರ್ಭದಲ್ಲಿ ಚೆನ್ನಮ್ಮ ಇನ್ನೇನು ಯುದ್ಧ ಮಾಡ್ಬೇಕನ್ನುವಂಥ ಸಂದರ್ಭದಲ್ಲಿ ಸರ್ದಾರ್ ಗುರುಸಿದ್ದಪ್ಪನ ಒಪಿನಿಯನ್ ತೆಗೆದುಕೊಂಡು ಶಸ್ತ್ರಗಳೆಷ್ಟಿದ್ದಾವೆ, ಸೈನ್ಯ ಎಷ್ಟಿದೆ, ಸೇತ್ಸಂಧಿ ಎಷ್ಟಿದೆ, ಇದೆಲ್ಲವನ್ನ ಇದನ್ನು ಮಾಡಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಯುದ್ಧ ಮಾಡಲಿಕ್ಕೆ ನಿರ್ಣಯ ಆಗ್ತಾರೆ. ಅಂಥ ಸಂದರ್ಭದಲ್ಲಿ ಆ ಕೋಟೆ ಒಳಗಡೆಗೆ ಕಾವಲಿಗೆ ಇಲ್ಲಿ ಎಂಟ್ರೆನ್ಸ್ ಆ್ಯಕ್ಚುಲಿ ಬ್ರಿಟಿಷರು ಈ ಕಡೆಯಿಂದ ಬರ್ತಿದ್ರು, ಫಸ್ಟಿಗಿದೆಲ್ಲ. ಅಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಇಲ್ಲಿ ಒಳಗಡೆ ಸೈನ್ಯ ಇಟ್ಟಿರ್ತಾರೆ, ಸೈನ್ಯವನ್ನು ಚೇಂಜ್ ಮಾಡಬೇಕು ಮತ್ತು ಖಜಾನೆ ಒಪ್ಪಂದಕ್ಕೆ ಸಹಿ ಹಾಕ್ಬೇಕಂತೇಳಿ ತ್ಯಾಕ್ರೆ ಏನು ಮಾಡ್ತಾನೆ ಅಂತಂದರೆ ಕುದುರೆ ದಳದ ಮುಖ್ಯಸ್ಥರು ಮತ್ತು ತೋಪು ದಳದ ಮುಖ್ಯಸ್ಥರ ಕಡೆ ಕಳಿಸ್ತಾನೆ. ಆದರೆ ಕೋಟೆ ಕಾವಲನ್ನು ಸರ್ದಾರ್ ಗುರುಸಿದ್ದಪ್ಪನೇ ಇಟ್ಟಿರ್ತಾನೆ ಹೊರಗಡೆ. ಬಟ್ ಒಳಗಡೆಗೆ ಈ ಗುಪ್ ಗೌಪ್ಯವಾಗಿ ಒಂದು ಐದಾರು ಸಾವಿರ ಜನರನ್ನು ಸೈ ಸೇ ಆರು ಸಾವಿರಕ್ಕಿಂತ ಹೆಚ್ಚು ಸೈನಿಕರನ್ನು ಸೇರಿಸಿರ್ತಾನೆ. ಮತ್ತು ಹೊರಗಡೆಯಿಂದ ಬರುವಂಥ ಯಾವುದೇ ಒತ್ತಡನೂ ಒಳಗೆ ಬಿಟ್ಕೊಡೋದಿಲ್ಲ, ಚೆನ್ನಮ್ಮಗೆ ಅದು ಎಫೆಕ್ಟ್ ಆಗ್ತದೆ ಅಂತೇಳಿ. ಆವಾಗ ಕೋಟೆ ಕಾವಲನ್ನು, ಕೋಟೆ ಬಾಗಿಲನ್ನು ತೆಗೆಯಂಗಿಲ್ಲ, ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಖಜಾನೆ ಒಪ್ಪಂದಕ್ಕೂ ಸಹಿ ಹಾಕೋದಿಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದೊಳಗೆ ಬ್ರಿಟಿಷರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಕೋಟೆ ಒಳಗಡೆಯಿಂದ ಬಾಗ್ಲ ತೆಗೆದು ಐದಾರು ಸಾವಿರ ಸೈನಿಕರನ್ನ ಬಿಟ್ಟು ಬಿಟ್ಟಂಥ ಸಂದರ್ಭದಲ್ಲಿ amaturu balappa ಹದಿನ ತ್ಯಾಕ್ರೆಯನ್ನು ಹೊಡಿತಾನೆ. ತ್ಯಾಕ್ರೆ ಗುಂಡು ಹಾರಿಸಿ ಸಾಯಿಸಿದ ನಂತರ ಹಬ್ಸಿ ರಾಮ ಅಂತ ಬರ್ತಾನೆ. ಹಬ್ಸಿ ರಾಮ ಅಂತಂದರೆ ಅವ್ನು ಪೋರ್ಚುಗೀಸ್, ಅವ್ನು ನಿಗ್ರೋ ಜನಾಂಗ ಆತ. ನಿಗ್ರೋದವ್ರು ಕಿತ್ತೂರೊಳಗೆ ಹೆಂಗೆ ಬಂದರು ಅಂದರೆ, ಗೋವಾದಲ್ಲಿ ಇರ್ತಕ್ಕಂಥ ಪೋರ್ಚುಗೀಸರು ತಮ್ಮ ಸೇವೆಯನ್ನು ಮಾಡ್ಕೊಳ್ಳಿಕ್ಕೆ ದಕ್ಷಿಣ ಆಫ್ರಿಕಾದ ಮಾರುಕಟ್ಟೆಯೊಳಗೆ ನಿಗ್ರೋ ಜನರನ್ನು ಖರೀದಿ ಮಾಡ್ಕೊಂಡು ಬರ್ತಿದ್ರು. ಅವ್ರು ತೆಗೆದುಕೊಂಡು ಬಂದು ಗೋವಾದ ಪೋರ್ಚುಗೀಸರಲ್ಲಿದ್ದಾಗ ಅವ್ರು ಕೊಡೋ ಕಾಟದಿಂದ ಅವ್ರು ತಪ್ಪಿಸ್ಕೊಂಡು ಬಂದು ಅಂಥ ಮುನ್ನೂರು ಜನ ಸೈನಿಕರು ಸ ಜನ ಕಿತ್ತೂರಿನಲ್ಲಿ ಸೈನಿಕರಾಗಿರ್ತಾರೆ. ಅವ ಹಬ್ಸಿ ರಾಮ ಅವ ತ್ಯಾಕ್ರೆಯನ್ನು ಚಂಡು ಕಡ್ದು ತ್ಯಾಕ್ರೆ ಸತ್ತ ಸತ್ತ ಅಂತ ಮೈದಾನ ತುಂಬ ಓಡಾಡ್ತಾರೆ. ಆ ಸಂದರ್ಭದಲ್ಲಿ ಆ ಸ್ಟೀವನ್ಸನ್, ಬ್ಲಾಕ್ ಮತ್ತು ಇನ್ನೂ ಒಂದು ಮೂರು ಜನ ಬೃಹತ್ ಪ್ರಮುಖ ಅಧಿಕಾರಿಗಳು ಹತರಾಗ್ತಾರೆ, ಅವ್ರನ್ನ ಸಹಾಯ ಹೊಡಿತಾರೆ. ಆನಂತರ ಸ್ಟೀವನ್ಸನ್ ಮತ್ತು ಎಲಿಯಟ್ ಅಂತೇಳಿ I C S officers ಅವರು, ಕಿರಿಯ ಜೂನಿಯರ್ ಆಫೀಸರ್ಸ್, ಅವರನ್ನು ಸೆರೆ ಹಿಡ್ಪ ಬೇರೆ ಬೇರೆ ಖಾಸಗಿ ಮನೆಗಳಲ್ಲಿ ಅವಿತ್ಕೊಂಡು ಕುಂತಂಥ ಸಂದರ್ಭದಲ್ಲಿ ಸೆರೆ ಹಿಡಿತಾರೆ. ಇದಿಷ್ಟು ಇದಾಯಿತು. ಇದಾದ ನಂತರ ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ಮೂರು, ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೇಳು ಏನಾಗ್ತದೆ ಅಂತಂದರೆ ಮತ್ತೊಂದು ಸಾರಿ ದತ್ತಕ್ ಮಗನ ತಗೊಂಡಿರ್ತಕ್ಕಂಥ ಮಾಸ್ಮರಡಿ ಬಾಳನಗೌಡ ಬಹಿರಂಗವಾಗಿ ಭಾಳ ಅದ್ಧೂರಿಯಾಗಿ ದತ್ತಕ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು, ಯಾಕಂದರೆ ಬ್ರಿಟಿಷರಿಗೆ ಇಲ್ಲಿ ದೊಡ್ಡ ಹೊಡೆತ ಬೀಳ್ತದೆ. ಇಡೀ ಜಗತ್ತಿನಲ್ಲಿ ಒಬ್ಬ I C S ಆಫೀಸರ್ನ ಕಳ್ಕೊಂಡಿದ್ದು ಬ್ರಿಟಿಷರು ಕಿತ್ತೂರಲ್ಲಿ.
ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲೇ ಬ್ರಿಟಿಷರ I C S ಆಫೀಸರ್ನ ಕಳ್ಕೊಂಡದ್ದು ಕಿತ್ತೂರಲ್ಲಿ. ಹಾಗಾಗಿ ಬ್ರಿಟಿಷರ ಸ್ವಾಭಿಮಾನಕ್ಕೆ ಪೆಟ್ಟಾಗ್ತದೆ. ಅಂಥ ಸಂದರ್ಭದಲ್ಲಿ ಬ್ರಿಟಿಷರು ಒಂದಿಷ್ಟು ಭಾಳ ಅಪಾಯಕಾರಿ ನೋಟಿಸ್ಗಳನ್ನು ತೆಗಿತಾರೆ. ಹೇಗೆ ಅಂತಂದರೆ, ಸಂಸ್ಥಾನದ ಪರವಾಗಿ ಯಾರಿದ್ದಿಲ್ಲ ಅವರೆಲ್ಲ ಇನಾಮ್ಗಳನ್ನು ನಾವು ಕಿತ್ಕೋತೀವಿ, ಅವ್ರನ್ನ ಅವ್ರಿಗೆ ಶೋಷಣೆ ಮಾಡ್ತೀವಿ, ಅವ್ರನ್ನ ಗಲ್ಲು ಹಾಕ್ತೀವಿ. ಮತ್ತು ಹೊರಗಡೆ ಇರ್ತಕ್ಕಂಥ ದೇಶಗತಿಗಳು, ಬೇರೆ ಬೇರೆ ದೇಶಗತಿಗಳು ಯಾರೂ ಸಹಿತ ಕಿತ್ತೂರಿನ ಪರವಾಗಿ ನಿಲ್ಲದೇ ಇರುವ ಹಾಗೆ ಶ ತಂತ್ರವನ್ನು ರೂಪಿಸಿ ನಾಲ್ಕು ಭಾಗದಿಂದ ದಾಳಿ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಕೊಲ್ಹಾಪುರದ ರಾಜ ಒಬ್ಬನು ಮಾತ್ರ ಕಿತ್ತೂರಿನ ಸಂಸ್ಥಾನದ ಪರವಾಗಿ ನಿಂತಿರ್ತಾರೆ. ಅದರ ಹೊರತಾಗಿ ಮೈಸೂರಿನ ರಾಜರು ಸಹಿತ ಕಿತ್ತೂರಿನ ವಿರುದ್ಧ ಬ್ರಿಟಿಷರ ಪರವಾಗಿ ಕೆಲಸ ಮಾಡ್ತಾರೆ. ಆ ದಾವಣಗೆರೆಯಲ್ಲಿ ಅವ್ರದ್ದೊಂದಿಷ್ಟು ಸೈನ್ಯ ಇರ್ತದೆ, ಅವ್ರು ಧಾರವಾಡದವ್ರಿಗೆ ಬರ್ತಾರೆ, ಅಷ್ಟರೊಳಗೆ ಯುದ್ಧ ಆಗಿರ್ತದೆ. ಕೊನೆಯದಾಗಿ ಅದೇನಾಗ್ತದೆ ಅಂತಂದರೆ, ಇಪ್ಪತ್ತೈದು ಸಾವಿರ ಜನರ ಜೊತೆಗೆ ಹದಿನೆಂಟುನೂರ ಇಪ್ಪತ್ನಾಲ್ಕು ನವೆಂಬರ್ ಮೂವತ್ತರಂದು ಕಿತ್ತೂರಿನ ಮೇಲೆ ದಾಳಿ ಮಾಡ್ತಾರೆ. ಹದಿನೆಂಟುನೂರ ಇಪ್ಪತ್ನಾಲ್ಕು ನವೆಂಬರ್ ಮೂವತ್ತರಿಂದ ಸ್ಟಾರ್ಟ್ ಆಗಿರೋ ಯುದ್ಧ ಡಿಸೆಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದನೇ ತಾರೀಕಿಗೆ ಯುದ್ಧ ಕ್ಲೋಸ್ ಆಗಿ ಈ ಗಡಾದ ಮರಡಿ ಇವನ್ನೆಲ್ಲನೂ ವಶಪಡಿಸ್ಕೋತಾರೆ. ವಶಪಡಿಸ್ಕೊಂಡು ಆ ಜಾಕಿನಿ ಧ್ವಜ ಹಾರಿಸ್ತಾರೆ. ಡಿಸೆಂಬರ್ ಆರನೇ ತಾರೀಕು ಹದಿನೆಂಟುನೂರ ಇಪ್ಪತ್ನಾಲ್ಕರಿಂದ ಹನ್ನೆರಡನೇ ತಾರೀಕು ಏಳು ದಿನಗಳ ಕಾಲ ಕೋಟೆಯನ್ನು ಜಪ್ತು ಮಾಡ್ತಾರೆ. ಆಗಿನ ಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಲಿಕ್ವಿಡ್ ಕ್ಯಾಶ್ ಹದಿನಾರು ಲಕ್ಷ ನಗದು, ನಾಲ್ಕು ಲಕ್ಷ ರೂಪಾಯಿಗಳ ವಜ್ರಾಭರಣ ಬ್ರಿಟಿಷರಿಗೆ ಸಿಗ್ತದೆ. ಒಂದು ವಾರ ಕೋಟೆಯನ್ನು ಜಪ್ತು ಮಾಡಿ ಒತ್ತಾಯಪೂರ್ವಕವಾಗಿ ರಾಣಿ ಚೆನ್ನಮ್ಮನಿಗೆ ಅವ್ರ ಆದ್ಯತೆ ಕೊಡೋದಿಲ್ಲ. Because ಆಕೆ ಆಗ ಆಲ್ರೆಡಿ ಅತ್ತೆ ಪಾತ್ರದಲ್ಲಿ ಬಂದಿರ್ತಾರೆ. ದದ ನಿಧನ ಆಗಿರ್ತಕ್ಕಂಥ ರಾಜನಾಗಿರ್ತಕ್ಕಂತಹ ಶಿವಲಿಂಗ ರುದ್ರ ಸರ್ಜನ ಪತ್ನಿ ವೀರಮ್ಮನಿಗೆ ಆದ್ಯತೆ ಕೊಟ್ಟು ಎಲ್ಲದಕ್ಕೂ ಸಹಿ ತೆಗೆದುಕೊಂಡು ಅವರನ್ನು ಅರೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅರೆಸ್ಟ್ ಎಲ್ಲ ಅತ್ಯಂತ ಗೌರವಪೂರ್ವಕವಾಗಿ ಆ ಧಾರ ಬೈಲೊಂಗಲದಲ್ಲಿ ಗೃಹಬಂಧನದಲ್ಲಿ ಇಡ್ತಾರೆ. ಆ ಗೃಹಬಂಧನದಲ್ಲಿಟ್ಟು ಅವ್ರಿಗೆ ಒಂದು ವರ್ಷಕ್ಕೆ ನಲ್ವತ್ತು ಸಾವಿರ ರೂಪಾಯಿಗಳ ವರ್ಷಾಸನವನ್ನು ಕೊಡ್ತಾರೆ. ಹದಿನೆಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಚೆನ್ನಮ್ಮ ನಿಧನ ಆಗ್ತಾಳೆ. ಆ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಹೋರಾಟಗಳು ಪ್ರಾರಂಭ ಆಗ್ತವೆ. ಆ ಸಂಗೊಳ್ಳಿ ರಾಯಣ್ಣನ ಫಸ್ಟ್ ಹೋರಾಟ ಹದಿನೆಂಟುನೂರ ಇಪ್ಪತ್ತೆಂಟು, ಆನಂತರ ಹದಿನೆಂಟುನೂರ ಇಪ್ಪತ್ತೊಂಬತ್ತು, ಹದಿನೆಂಟುನೂರ ಮೂವತ್ತು ಜನವರಿ, ಫೆಬ್ರವರಿ, ಮಾರ್ಚ್ ಮಾರ್ಚ್ ಎಂಟನೇ ತಾರೀಕಿನಂದು ಆತನ ಬಂಧನ ಆಗ್ತದೆ. ಈ ಸಂದರ್ಭದಲ್ಲಿ ರಾಣಿ ವೀರಮ್ಮ ಹದಿನೆಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಚೆನ್ನಮ್ಮ ನಿಧನ ಆಗಿರ್ತಾಳೆ. ತನಗೆ ಬರ್ ನಮಗೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ವರ್ಷಾಸನ ನಲವತ್ತು ಸಾವಿರ ರೂಪಾಯಿಗಳಲ್ಲಿ ಒಂದಿಷ್ಟು ಉಳಿಸಿ ಸೈನಿಕರಿಗೆ ಕೊಡ್ತಿರ್ತಾರೆ. ಯಾರು? ವೀರಮ್ಮ. ಇಲ್ಲಿ ಚೆನ್ನಮ್ಮ ಅಂತ ಹೇಳ್ತಾರೆ, ಸಂಗೊಳ್ಳಿ ಅಲ್ಲ. ವೀರಮ್ಮ ತನ್ನ ದತ್ತಕ ಮಗನಾಗಿರ್ತಕ್ಕಂಥ ಮಾಸ್ತಮಡಿಯ ಬಾಳನಗೌಡನ ಮಗನಿಗೆ ನಾಲ್ಕುನೂರ ಐವತ್ತೈದು ರೂಪಾಯಿಗಳ ಮನಿ ಆರ್ಡರ್ ಮಾಡಿದಂಥ ಸಂದರ್ಭದಲ್ಲಿ ಆ money order Dharwad D C ಬೇಬರನ್ ಕಡೆಗೆ ಸಿಗ್ತದೆ. ಇಲ್ಲಿಟ್ಟರೆ ಇವರು ಮತ್ತೆ ಹೋರಾಟ ಕಟ್ತಾರೆ ಅಂತೇಳಿ ವೀರಮ್ಮ ಅಷ್ಟೊತ್ತಿಗೆ ಚೆನ್ನಮ್ಮ ನಿಧನ ಆಗಿರ್ತಾರೆ. ವೀರಮ್ಮನನ್ನು ಧಾರವಾಡಕ್ಕೆ, ಧಾರವಾಡದಿಂದ ಕುಸ್ಗಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಹದಿನೆಂಟುನೂರ ಮೂವತ್ತು ಮಾರ್ಚ್ ಎಂಟರಂದು ಹಿಡಿತದೆ. ಆತನ ಜೊತೆಗೆ ಒಂದು ಮುನ್ನೂರು ಜನರನ್ನ ವಿಚಾರಣೆ ಮಾಡಿ ಹದಿನೆಂಟುನೂರ ಗಲ್ ಶಿಕ್ಷೆ ಆಗ್ಬೇಕಂತ ತೀರ್ಮಾನ ಆಗ್ತದೆ. ಗಲ್ ಶಿಕ್ಷೆ ಮುಂಬೈಗೆ ಹೋಗಿ ಅಲ್ಲಿ ಕಮಿಷನರಿಂದ ಅದು ಅನುಮತಿಯನ್ನು ತೆಗೆದುಕೊಂಡು ಬಂದು ಗಲ್ಲು ಹಾಕಬೇಕಂದ್ರೆ ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾಗಿರ್ತದೆ. ಆ ಸಂದರ್ಭದಲ್ಲಿ ವೀರಮ್ಮನನ್ನು ಕೆಲವು ದಿನಗಳ ಕಾಲ ಕುಸುಗಲ್ಲು, ಕುಸುಗಲ್ದ ನಂತರ ಧಾರವಾಡದಲ್ಲಿ ತರ್ತಾರೆ. ಧಾರವಾಡದಲ್ಲಿ ಯಾಲಕ್ಕಿ ಶೆಟ್ಟರು ಮತ್ತು ಹಪ್ಪಳಿ ಶೆಟ್ಟರ ಮನೆಯಲ್ಲಿ ಇರ್ತಾಳೆ. ಯಾಲಕ್ಕಿ ಶೆಟ್ಟರ ಮನೆಯಲ್ಲಿ ಅವಳ ಜೀವನವನ್ನು ಬಿಡ್ತಾಳೆ. ಅವಳ ಸಮಾಧಿನೂ ಅಲ್ಲೇ ಇದೆ ಅಂತ ಮೊನ್ನೆ ಒಂದು ಕಡೆಗೆ ಒಂದು ದಾಖಲೆಯಲ್ಲಿ ನಾನು ಪತ್ತೆ ಹಚ್ಚಿದ್ದೀನಿ. ಇದಿಷ್ಟು ಆಗ್ತದೆ. ಆ ನಂತರ ದತ್ತಕ್ ಮಗ ಏನು ಮಾಡ್ತಾನೆ ಅಂದರೆ, ಆ ಎರಡನೇ ಯುದ್ಧದ ನಂತರದಲ್ಲಿ ಆತ ದೊಡ್ಡವಾಡಕ್ಕೆ ಹೋಗಿ ದೊಡ್ಡವಾಡದಲ್ಲಿ ಸ್ವಲ್ಪ ದಿನ ಇರ್ತಾನೆ. ಆ ನಂತರ ನವಲಗುಂದ ಬಾಬಾ ನಾ ಬಾಬಾ ಸಾಹೇಬ್ ಕಡೆ ಹೋಗ್ತಾನೆ. ಆತನು ನನಗೆ ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ನನಗೂ ಬ್ರಿಟಿಷರು ಬೆನ್ನು ಬಿದ್ದಿದಂತೆ. ಆವಾಗ ಆತ ಹೈದರಾಬಾದಿನ ನಿಜಾಮನ ಕಡೆ ಹೋಗಿ ಒಂದು ಸ್ವಲ್ಪ ದಿನ ಅಲ್ಲಿರ್ತಾನೆ. ಆ ನಂತರದಲ್ಲಿ ವಯಸ್ಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆತ ಮರಳಿ ಕಿತ್ತೂರಿಗೆ ಬಂದು ಹದಿನೆಂಟುನೂರ ಮೂವತ್ತೊಂದರಿಂದ ಹದಿನೆಂಟುನೂರ ಐವತ್ತೇಳರೊಳಗೆ ಕಿತ್ತೂರಿನ ಹೋರಾಟವನ್ನು ಆತ ಏನು ಮಾಡ್ತಾನೆ ಅಂತಂದರೆ ದತ್ತಕ್ ಮಗನಾಗಿರ್ತಕ್ಕಂಥವನು ಮುಂದುವರಿಸ್ತಾನೆ. ಇದಿಷ್ಟು ಅದು ಹದಿನೈದುನೂರ ಎಂಬತ್ತೈದರಿಂದ ಪ್ರಾರಂಭವಾಗಿರ್ತಕ್ಕಂಥ ಹೋರಾಟ ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರು ನಿರ್ಣಾಯಕ ಆಗ್ತದೆ. ಆ ನಂತರದಲ್ಲಿ ಚೆನ್ನಮ್ಮ, ವೀರಮ್ಮ, ಜಾನಕಿಬಾಯಿಯ ಗೃಹ ಬಂಧನ, ಆ ನಂತರದಲ್ಲಿ ಸಂಗೊಳ್ಳಿ ರಾಯಣ್ಣನ ಲಡಾಯಿಗಳು, ಗೆರಿಲ್ಲಾ ಹೋರಾಟ. ಶಿವಾಜಿಯ ನಂತರದಲ್ಲಿ ಇದೆ ದಕ್ಷಿಣ ಭಾರತದಲ್ಲಿ ಗೆರಿಲ್ಲಾ ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಅಳವಡಿಸ್ಕೊಂಡಿರ್ತಕ್ಕಂಥ ಗೆರೆ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಹೋರಾಟದಲ್ಲಿ ಹಬ್ಸಿ ರಾಮ, ಗಜವೀರ, ಬಿಚ್ಚುಗತ್ತಿ ಚನ್ನಬಸಪ್ಪ, ಬೇರೆ ಬೇರೆದವರೆಲ್ಲರೂ ಸಹಿತ ಸಾಕಷ್ಟು ಕೆಲಸ ಮಾಡ್ತಾರೆ. ಆತನಿಗೂ ಸಹಿತ ಬಲೆ ಹಾಕಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರು ಗಲ್ಲಾಗ್ತದೆ. ಆನಂತರ ಆತನ ದತ್ತಕ್ ಮಗ ಹೋರಾಟ ಮುಂದುವರಿಸ್ತಾನೆ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.